ಎಲ್ಲ ಮನುಷ್ಯನಿಗೂ ಎಲ್ಲ ಜೀವಿಗೂ ಅಂತ ವೈರಾಗ್ಯ ಅಂತ ಇದೆ ಅಂತ. ಅವರು ಅದನ್ನು ನಿದ್ದೆಯಲ್ಲಿದೆ ಅಂತ ಹೇಳ್ತಾ ಇದ್ರು ಅಂತ.
ನಿದ್ದೆಯಲ್ಲಿದೆ, ಓಕೆ.
ನಿದ್ರೆಯಲ್ಲಿ ಅಂತ. ನಿದ್ರೆಯಲ್ಲಿ ನೋಡಬೇಡ, ಕೇಳಬೇಡ, ಮುಟ್ಟಬೇಡ.
ಅದೇ ನಾನು ನಿಮ್ಮ ಮಾತು ಕೂಡ ಕೇಳಬಾರ್ದನ್ನೋ ಥರ.
ಎಚ್ಚರಕ್ಕಿಂತ ನಿದ್ದೆಯಲ್ಲಿ ಸುಖ ಆಗಿದೆ ಅನ್ನೋದು ಗೊತ್ತಾಗಿದೆ ಅಂತ. ಈಗೇನಾಗಿದೆ, ಈ ನಾಲ್ಕನೇ ಅವಸ್ಥೆಯಲ್ಲಿ ಅಷ್ಟು ಸುಖ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ. ಆ ಜೀವಂತ ಸಮಾಧಿ ಅನ್ನೋದು ಅದು ಕೇಳಿದರೆ ಭಯ ಆಗತ್ತೆ ನಮಗೆ. ಅವರು ಕುತ್ಕೊಳ್ತಾರೆ, ಒಂದು ಇದನ್ನು ತೆಗೆದಿರ್ತಾರೆ ನೆಲದಲ್ಲಿ, ಅಲ್ಲೋಗಿ ಕುಳಿತುಕೊಳ್ತಾರೆ, ಸುತ್ತ ಮಣ್ಣು ಹಾಕಿ ತುಂಬುತ್ತಾ ಬರ್ತಾರೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ನಮ್ಮೊಂದಿಗೆ ತಿಳಿಸ್ಕೊಡೋದಕ್ಕೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಮಹಾಭಾರತ ರಹಸ್ಯಗಳಲ್ಲಿ ನಾವೀಗ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಈ ಅಧ್ಯಾಯದಲ್ಲಿದ್ದೀವಿ. ಮಹಾಭಾರತ ರಹಸ್ಯಗಳು ಈ ಕಾರ್ಯಕ್ರಮವನ್ನು ಸ್ಪಾನ್ಸರ್ ಮಾಡಿ ನಮಗೆ ಸಹಯೋಗ ಕೊಟ್ಟಿದ್ದಾರೆ ಸಪ್ತಮ್ ತೈಲ ಇವರು ಮತ್ತು CA Dayanand Bongale stock market training institute, Rajajinagar, Bengaluru ಇವರು. ಈ ಇಬ್ಬರು ಸ್ಪಾನ್ಸರ್ಗಳಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗದಲ್ಲಿ ಕಳೆದ ಸಲ ಒಂದು ಪಟ್ಟಿಯನ್ನು ಕೊಟ್ಟರೆ ನೀವು ಜ್ಞಾನ ಅನ್ನೋದ್ರ ಬಗ್ಗೆ. ಅಂದರೆ ಇದೆಲ್ಲವೂ ಇದ್ದಾಗ ಒಬ್ಬ ವ್ಯಕ್ತಿ ಕ್ಷೇತ್ರಜ್ಞನನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅನ್ನೋ ಮಾತನ್ನು ತಾವು ಹೇಳಿದ್ರಿ.
ಹೌದು ಹೌದು ಹೌದು, ಅದು ಮುಂದುವರಿಯತ್ತೆ ಅಷ್ಟೇ ಇಲ್ಲ, ಇನ್ನೂ ಇದೆ ಅದು.
Yes sir, next.
ಕಳೆದ ಹೇಳಿದ್ದಷ್ಟೇ ಅಲ್ಲದೇನೆ ಇನ್ನೂ ಮುಂದುವರಿಸ್ತಾನೆ krishna. ಇಂದ್ರಿಯಾರ್ಥೇಶು ವೈರಾಗ್ಯ ಮನಹಂಕಾರ ಏವಚ ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷಾನುದರ್ಶನಂ ಅಂತ. ಇಂದ್ರಿಯಾರ್ಥೇಶು ವೈರಾಗ್ಯಂ ಅಂತ ಇನ್ನೊಂದು.
Okay.
ಇಂದ್ರಿಯಗಳು ಪಂಚೇಂದ್ರಿಯಗಳು ಅಥವಾ 10 ಇಂದ್ರಿಯಗಳು ಅಥವಾ 11 ಇಂದ್ರಿಯಗಳು ಮನಸ್ಸನ್ನು ಸೇರಿ ಇವುಗಳ ಅರ್ಥ ಅಂತ. ಇವುಗಳ ಅರ್ಥ ಅಂದರೆ ಏನು ಅಂದರೆ, ಈ ಇಂದ್ರಿಯಗಳು ಯಾವುದನ್ನು ಯಾವುದರ ಜೊತೆಗೆ ಸೇರ್ತವೋ, ಯಾವುದರ ಮೂಲಕ ನಮಗೊಂದು ಸುಖಾನುಭವ ಕೊಡ್ತವೋ ಅವುಗಳು ಇಂದ್ರಿಯಾರ್ಥ ಅಂತ. ಅಂದರೆ ಕಣ್ಣು ನೋಡುತ್ತೆ ಅಂತಂದಾಗ ದೃಶ್ಯ, ಕಿವಿ ಕೇಳುತ್ತೆ ಅಂತಂದಾಗ ಶಬ್ದ, ಇವೆಲ್ಲ ಇಂದ್ರಿಯಾರ್ಥಗಳು ಅಂತ.
ಹೌದು. ಹ್ಞೂ ಹ್ಞೂ ಹ್ಞೂ
ನಾಲಿಗೆಗೆ ರುಚಿ, ಇವುಗಳೆಲ್ಲ. ಇವುಗಳ ಕುರಿತು ವೈರಾಗ್ಯ ಇರಬೇಕು ಅಂತ.
ಭಾಳ ಕಷ್ಟದ್ದು ಹೇಳ್ತಾನೆ krishna.
ಹೌದು, ಅಲ್ಲಿ ಬದುಕು ಮುಗಿದೋಯ್ತಲ್ಲ ಅಂತ.
ಇನ್ನೇನಿದೆ.
ನೋಡಬೇಡ, ಕೇಳಬೇಡ, ಮುಟ್ಟಬೇಡ
ಅದೇ ನಾನು ನಿಮ್ಮ ಮಾತು ಕೂಡ ಕೇಳಬಾರ್ದನ್ನೋ ಥರ. ನಮ್ಮ ಮಾತುಗಳನ್ನ ನೀವು ಕೇಳದೇ ಇದ್ರೆ ಹೆಂಗೆ, ನಮ್ಮ ಲೈಫ್ ನಡೆಯೋದು ಹೆಂಗೆ
ಅಲ್ವಾ? ಅಲ್ಲ, ಆ ಅದರ ಕೊನೆಯ ಅಂತಂದಾಗ ಅಲ್ಲಿಗೆ ಹೋಗತ್ತೆ ಅಂತ. ಆದರೆ ಉಳಿದದ್ದೇನು ಅಂತ ಅಂದರೆ ಆ ಸ್ಥಿತಿ ಒಂದಿರಬೇಕು ಅಂತ. ವಾಸ್ತವವಾಗಿ ನಾವು ಹಿಂದೂ ಮಾತಾಡಿದ್ವಿ ಈ ವೈರಾಗ್ಯದ ಬಗ್ಗೆ. ನಮ್ಮ ಗುರುಗಳು ರಾಮಭದ್ರಾಚಾರ್ಯರು ಹೇಳಿದ್ದು, ನಿದ್ರೆಯ ಬಗ್ಗೆ ಹೇಳಿದರು ಅನ್ನುವ ಅಂಶವನ್ನು ಒಂದ್ಸಲ ನೆನಪು ಮಾಡ್ಕೊಂಡಿದ್ವಿ. ರಾಮಭದ್ರಾಚಾರ್ಯ ಹೆಸರು ನೆನಪಂದಾಗ ಹೇಳ್ತೀನಿ. ಹಿಂದಿನ ಇದರಲ್ಲಿ ಯಾರೋ ಒಬ್ಬರು ಪದೇ ಪದೇ ಅವ್ರ ಹೆಸರು ಹೇಳ್ತೀರಿ, ಅವ್ರನ್ನ ಪರಿಚಯಿಸ್ತಾ ಇಲ್ಲ ಅಂತ ಒಂದು ಕಾಮೆಂಟ್ ಮಾಡಿದ್ದಾರೆ.
ಹೌದು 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 ಮಾಡೋಣ.
ಆದಷ್ಟು ಬೇಗ ಮಾಡೋಣ.
ಅದೊಂದು ಗಳಿಗೆ ನೋಡಿಕೊಂಡು ಒಂದು ಭಾನುವಾರದ ಎಪಿಸೋಡ್ ಅಂತ ಮಾಡೋಣ ಸರ್. ಅದನ್ನು ಒಂದು ಎಪಿಸೋಡ್ ಮಾಡಿ ಒಂದು ಭಾನುವಾರ ನಾವು ತಗೋಬೋದು ಅದು.
ಮಾಡೋಣ ಅದು. ತಗೋಣ.
ಓಕೆ.
ಅವರು ವೈರಾಗ್ಯ ಸಹಜವಾಗಿದೆ ಬದುಕಿನಲ್ಲಿ ಅಂತ ಅವ್ರು ಹೇಳ್ತಾ ಇದ್ರು. ಎಲ್ಲರಿಗೂ ಇದೆ ಅಂತ. ಅವನು ಯಾರೋ ಜ್ಞಾನಿ, ದೊಡ್ಡ ಸನ್ಯಾಸಿ ಅಥವಾ ಇದನ್ನೆಲ್ಲ ಓದ್ಕೊಂಡವನು ಅಥವಾ ಅಧ್ಯಾತ್ಮದ ಸಾಧನೆ ಅಂತ ಹೊರಟವನು ಅಂತ ಅಲ್ಲ, ಎಲ್ಲ ಮನುಷ್ಯನಿಗೂ ಎಲ್ಲ ಜೀವಿಗೂ ಅಂತ ವೈರಾಗ್ಯ ಅಂತ ಇದೆ ಅಂತ. ಅವರು ಅದನ್ನು ನಿದ್ದೆಯಲ್ಲಿದೆ ಅಂತ ಹೇಳ್ತಾ ಇದ್ರು ಅಂತ.
ನಿದ್ದೆ ಎಲ್ಲಿದೆ?
ನಿದ್ರೆಯಲ್ಲಿ ಅಂತ.
ಓಕೆ.
ನಿದ್ರೆಯಲ್ಲಿ ಯಾವುದೂ ಇಲ್ವಲ್ಲ ಅಂತ ನಿದ್ರೆ ಮಾಡುವಾಗ ಅಂತ. ನಾನು ಅನ್ನುವ ನನ್ನದು ಅನ್ನುವ ಯಾವ ಅಂಶವನ್ನು ಉಳಿಸ್ಕೊಂಡಿಲ್ಲ ಅಲ್ಲಿ ಅಂತ. ನಿದ್ರೆಯಲ್ಲಿ ಎಲ್ಲಪ್ಪ ಬ್ಯಾಂಕ್ ಬ್ಯಾಲೆನ್ಸ್ ಇರುತ್ತೆ ಅಂತ ಕೇಳ್ತಾ ಇದ್ರು ಅವರು. ಬ್ಯಾಂಕಲ್ಲಿ ಎಷ್ಟು ದುಡ್ಡಿದೆ, ಎಷ್ಟು ದೊಡ್ಡ ಮನೆ ಇದೆ, ಎಷ್ಟು ದೊಡ್ಡ ಹುದ್ದೆ ಇದೆ, ನನಗೆ ಎಷ್ಟು ಜನಪ್ರಿಯತೆ ಇದೆ, ಏನೇನೋ ಇದೆ ಅನ್ನೋ ಅಂಶ ಅಷ್ಟು ಇದೆಯಲ್ಲ, ನಿದ್ರೆಯಲ್ಲಿ ಇದು ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಆದರೆ ಈ ನಿದ್ದೆಯಲ್ಲಿ ಹೋಗ್ತಾ ಇರೋದು ವೈರಾಗ್ಯಕ್ಕೆ ನಾವು. ಅಂದರೆ ವೈರಾಗ್ಯಕ್ಕೆ ಅಂದರೆ ಏನಂದರೆ, ನಿದ್ರೆಯಲ್ಲಿ ಇದನ್ನು ಮರೆಯತ್ತೆ ಅಂತ ಗೊತ್ತಿದೆ ನಮಗೆ. ನಿದ್ದೆ ಮಾಡುವಾಗ ಈ ಒಂದು ನೆನಪಲ್ಲಿರಲ್ಲ, ಈ ಸುಖಗಳು ನಮಗಿರಲ್ಲ. ತಿನ್ನುವ ಸುಖ ಇರಲ್ಲ, ನೋಡುವ ಸುಖ ಇರಲ್ಲ, ಕೇಳುವ ಸುಖ ಇರಲ್ಲ. ಯಾವುದೆಲ್ಲ ಸುಖ ಅಂತ ಅಂದ್ಕೊಂಡಿದ್ದೀವೋ ಇದು ಯಾವುದ್ರ ಸುಖವೂ ನಿದ್ರೆಯಲ್ಲಿರಲ್ಲ. ಆದರೆ ನಿದ್ದೆಯನ್ನು ಅಪೇಕ್ಷೆ ಪಡ್ತೀವಿ ಅಂತ.
ಯಾಕಂದರೆ ನಿದ್ರೆನೇ ಒಂದು ಸುಖ.
<laughs> ನಿದ್ರೆನೇ ಒಂದು ಸುಖ. ಅಂದರೆ ಈ ವೈರಾಗ್ಯ ಸಹಜವಾಗಿ ಬದುಕಿನಲ್ಲಿದೆ ಅಂತ. ಅದು ಎಷ್ಟು ಅಂದರೆ ದಿನದಲ್ಲಿ 24 ಗಂಟೆ ಅಂತ ತಗೊಂಡ್ರೆ 7ರಿಂದ 8 ಗಂಟೆ ನಿದ್ರೆ ಅಂತ ಸಹಜವಾಗಿ ಹೆಚ್ಚು ಕಡಿಮೆ ಇರ್ಬೋದು ಒಬ್ಬೊಬ್ಬರದ್ದು. ಅಂದರೆ ದಿನದ ಮೂರನೇ ಒಂದು ಭಾಗವನ್ನು ನಾವು ವೈರಾಗ್ಯದಲ್ಲೇ ಕಳಿತೀವಿ ಅಂತ, ಇಷ್ಟಪಡ್ತೀವಿ ಅಂತ. ಜೊತೆಗೆ ಆ ವೈರಾಗ್ಯ ಇಲ್ಲದೆ ಇದ್ದರೆ ನಾಳೆ ಚೆನ್ನಾಗಿರಲ್ಲ ಅಂತ. ನಿದ್ದೆ ಬರದೇ ಇರೋದು ರೋಗ. ಅದರ ಅರ್ಥ ಏನು? ವೈರಾಗ್ಯ ಇಲ್ಲದೆ ಇರೋದು ರೋಗ ಅಂತಲೇ ಹೇಳ್ದಾಗ್ಬಿಡ್ತು ಅಂತ ಅಲ್ವಾ?
ಓಕೆ ಓಕೆ ಹ್ಞೂ ಕರೆಕ್ಟ್
ಇಷ್ಟನ್ನು ಹಚ್ಚಿಕೊಂಡು, ಇಷ್ಟನ್ನು ಅಂಟಿಕೊಂಡು, ಇಷ್ಟನ್ನು ಮಾಡ್ತಾ, ಇಷ್ಟು ಕ್ರಿಯೆಗಳಲ್ಲಿ ಭಾಗವಹಿಸ್ತಾ ನಾವು ಆ ವೈರಾಗ್ಯವೂ ಅದ್ರ ಜೊತೆಗಿಲ್ಲ ಅಂತ ಅಂದರೆ ಅದು ರೋಗ ಆಗಿಬಿಡ್ತು ಅಂತ, ಅದು ಬದುಕಾಗಲಿಲ್ಲ ಅಂತ.
ಕರೆಕ್ಟ್. ನನಗೆ ನೀವು ಹೇಳಿದಾಗ ಈಗ ಅರ್ಥ ಆಯಿತು. ಅಂದರೆ ಅಂದರೆ ಒಂದು ಹೊಳಿ ಅಂದರೆ ಅಂದರೆ ಇದೆಲ್ಲವೂ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ನನ್ನ ಹತ್ರ, ಅದು ಇದೆ, ಎಲ್ಲ ಇದೆ, ಇದನ್ನೆಲ್ಲವನ್ನೂ ಬಿಟ್ಟು ಹೋಗೋಕೆ ನಾವು ರೆಡಿ ಇದ್ದೀವಿ ಅಂತ ಅರ್ಥ.
ಹೌದು
it's okay ಇದೆಲ್ಲ. ಯಾಕೆಂದರೆ ನಾನು ನಿದ್ದೆಲಿ ಎಲ್ಲ ಮರಿತೀನಲ್ವಾ, ಯಾಕೆಂದರೆ ಆ ಒಂದು ನಶ ಅಂತಿರುತ್ತಲ್ಲ, ಅದೊಂದು ನಾನು ಹೀಗೆ ನಾನು ಹೀಗೆ ಅನ್ನೋದನ್ನು ನಾನು ಅದನ್ನು ಮರೆಯೋಕ್ಕೆ ರೆಡಿ ಇದ್ದೀನಿ.
ಹೌದು ಹೌದು
ಅಂದರೆ ನನ್ನ ದುಃಖ ನನ್ನ ಸುಖ ಎಲ್ಲವನ್ನೂ ಮರೆಯೋಕ್ಕೆ ರೆಡಿ ಇದ್ದೀನಿ ಅಂತ.
ಹೌದು ಹೌದು.
ಸೊ
ರೆಡಿ ಇದ್ದೀನಿ ಮಾತ್ರ ಅಲ್ಲ, ಅದನ್ನು ಅನುಭವಿಸ್ತಾ ಇದ್ದೀನಿ ಅಂತ. ಅಲ್ಲಿ ನೀವು ಹೇಳಿರೋ ಒಂದು ಅಂಶ ಚೆನ್ನಾಗಿದೆ. ಅದು ಯಾಕೆ ಅಂತ ಕೇಳಿದರೆ, ನಿದ್ರೆ ಒಂದು ಸುಖ.
ನಿದ್ರೆ ಒಂದು ಸುಖ
ಆ ನಿದ್ರೆ ಅನ್ನುವ ಸುಖ ಇದೆಯಲ್ಲ, ಅದು ಈ ಎಲ್ಲ ಸುಖಕ್ಕಿಂತ ಹೆಚ್ಚು ಅಂತ ಗೊತ್ತಿದೆ ನಮಗೆ ಅಲ್ವಾ?
ಹೆಚ್ಚು ಅಂತ. ಹೌದು, ಅದರಲ್ಲಿ ಏನು ಅನುಮಾನನೇ ಇಲ್ಲ ಸರ್.
ಎಷ್ಟು ಅಷ್ಟೊಳ್ಳೆ ಬಟ್ಟೆ, ನಾವು ತುಂಬ ಇಷ್ಟಪಟ್ಟಿರೋ ಬಟ್ಟೆ ಹಾಕ್ಕೊಂಡ್ರು ನಿದ್ದೆ ಬರೋ ಹೊತ್ತಿಗೆ ಈ ಬಟ್ಟೆ ಏನೂ ಬೇಕಾಗಿಲ್ಲ, ಬಿಚ್ಚಿ ಬಿಸಾಕಿ ಮಲಗಬೇಕು. ಯಾವಾಗೊಂದು ತಕಡಿ ಇಟ್ಟರೆ ಅಥವಾ ಹಾಕ್ಕೊಂಡಿರೋ ಒಡವೆ, ಅಥವಾ ತುಂಬ ಖುಷಿಯಾಗಿ ಒಂದು ಮನೆ ಕಟ್ಕೊಂಡು ಕೂತ್ಕೊಂಡಿದ್ದೀವಿ, ನೋಡ್ಕೊಂಡು ಖುಷಿ ಪಡ್ತಾ ಇದ್ದೀವಿ ಅಂದರೆ, ಮನೆ ಕಟ್ಟಿದ ದಿನವೂ, ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ ದಿನವೂ ಎಷ್ಟೊತ್ತಿಗೆ ನಿದ್ದೆ ಮಾಡ್ತೀನೋ ಅಂತಲೇ ಕಾಯ್ತಾ ಇರ್ತೀವಿ.
Correct correct.
ಅಂದರೆ ಇದೆಲ್ಲದನ್ನ ಮೀರಿದ ಒಂದು ಸುಖ ಅದರಲ್ಲಿದೆ ಅನ್ನೋದು ಗೊತ್ತಿದೆ ನಿದ್ರೆಯಲ್ಲಿ ಅಂತ. ಆರೋಗ್ಯ ಇತ್ಯಾದಿಗಳಲ್ಲ, ಅದು ಬೇರೆ, ಅದು ಮುಂದಿಂದು. ಈಗ ನಿದ್ರೆ ಮಾಡಿದಾಗ ಆರೋಗ್ಯ ಇರುತ್ತೆ, ಇಲ್ಲಿದ್ರೆ ದೇಹಕ್ಕೆ ಆಯಾಸ ಆಗುತ್ತೆ, ದೇಹದ ಆಯಾಸ ಹೋಗಲ್ಲ ಇಲ್ಲದೇ ಇದ್ರೆ, ಅದೆಲ್ಲ ಮುಂದಿಂದು. ವಾಸ್ತವವಾಗಿ ಸುಖವೂ ಇದೆ ನಮಗೆ ಅಂತ ನಿದ್ರೆ ಮಾಡುವಾಗ ಅಂತ. ಇಲ್ಲಿರೋದೇನೆಂದರೆ ಇದು ನಾಲ್ಕನೆಯದ್ದು, ಮುಂದಿನದ್ದದು. ಯಾವುದು ಇವರು ಆತ್ಮಾನುಭವ, ಪರಮಾತ್ಮನ ಅನುಭವ ಅಂತ ಹೇಳ್ತಾರಲ್ಲ, ಜಾಗ್ರತ್, ಸ್ವಪ್ನ, ಸುಷುಪ್ತಿ, ತುರಿಯ ಅಂತ, ತುರಿಯ ಅಂತ ಕರೀತಾರೆ ಅದನ್ನು. ನಾಲ್ಕನೆಯದ್ದು ಜಾಗ್ರತ್ ಅಂದರೆ ಎಚ್ಚರಾಗಿ ಇರ್ತೀವಲ್ಲ ಈ ಕಾಲ, ಇದು ಒಂದು ಸುಖವೇ. ಇಲ್ಲೂ ಸುಖಕ್ಕೆ ಪ್ರಯತ್ನ ಪಡ್ತೀವಿ, ದುಃಖ ಇದೆ ಅನ್ನೋದು ಬೇರೆ ವಿಷಯ, ಪ್ರಯತ್ನ ಪಡೋದು ಸುಖಕ್ಕೆ ಜಾಗ್ರತ್ತು. ಎರಡನೇದು ಸ್ವಪ್ನ ಅಂದರೆ ನಿದ್ರೆ. ಸ್ವಪ್ನ ಅಂದರೆ ಇಲ್ಲಿ ನಿದ್ರೆ ಅಂತ ಅರ್ಥ, ಜಾಗ್ರತ್ ಸ್ವಪ್ನ ಅನ್ನುವಾಗ. ಸುಷುಪ್ತಿ ಅಂದರೆ ಗಾಢ ನಿದ್ರೆ ಅಂತ. ಗಾಢ ನಿದ್ರೆ ಅನ್ನೋದು ಇನ್ನೂ ಹೆಚ್ಚಿನ ಸುಖ ಕೊಡುತ್ತೆ.
ಅಂದರೆ ಕನಸಿಲ್ಲದಂತ ನಿದ್ದೆ.
ಕನಸಿಲ್ಲದ ನಿದ್ರೆ ಅಂತ, ಕನಸಿಲ್ಲದ ನಿದ್ರೆ ಆ ಮಧ್ಯದ ಒಂದಿಷ್ಟು ಹೊತ್ತಲ್ಲಿ ಬರುತ್ತೆ ಅಂತ ಅದನ್ನು ಹೇಳ್ತಾರೆ, ಅದು ಬಹಳ ಮುಖ್ಯ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ.
ಸುಷುಪ್ತಿ ನಾಲ್ಕನೇ, ತುರಿಯ ಅಂತ. ತುರಿಯ ಅನ್ನೋ ಶಬ್ದಕ್ಕೆ ನಾಲ್ಕನೆಯದ್ದು ಅಂತಲೇ ಅರ್ಥ. ತುರಿಯ ಅನ್ನೋ ಶಬ್ದವೇ ನಾಲ್ಕನೆಯದ್ದು ಅಂತ, ನಾಲ್ಕನೇ ಆಯಾಮ ಅಂತ ಒಂದು ಬಳಕೆ ಇದೆ ನೋಡಿ ನಮ್ಮಲ್ಲಿ, ನಾಲ್ಕನೆಯದ್ದು ಅಂತ.
ಹೌದಾ? ಹೌದಾ? ಹೌದು ಹೌದು ಹೌದು.
ಅದಕ್ಕೆ ಯಾಕೆ ನಾಲ್ಕನೆಯದ್ದು ಅಂತ ಕರೆದ್ರು ಅಂದರೆ ಅದು ಅನಿರ್ವಚನೀಯ ಅಂತ. ಅಂದರೆ ಅದು ಏನು ಅಂತ ಹೇಳೋಕ್ಕಾಗಲ್ಲ ಅಂತ, ನಿರ್ವಚನ ಮಾಡೋಕ್ಕಾಗಲ್ಲ, ನಿರೂಪಿಸೋದಕ್ಕಾಗೋದಿಲ್ಲ ಅಂಥ ಸುಖ ಅದು ಅಂತ. ಇಲ್ಲಿ ಹೇಳ್ತಾ ಇರೋದೇನೆಂದರೆ ಈ ಮೂರನ್ನು ಅನುಭವಿಸ್ತಾ ಇದ್ದೀರಿ, ಜಾಗೃತ್, ಸ್ವಪ್ನ, ಸುಷುಪ್ತಿ ನಿತ್ಯ ಅನುಭವಿಸ್ತಾ ಇದ್ದೀರಿ. ನಾಲ್ಕನೆಯದ್ದನ್ನು ನೀವು ಅನುಭವಿಸ್ತಾ ಇಲ್ಲ. ನೀವೇನು ಅಂದ್ಕೊಂಡಿದ್ದೀರಿ, ಈ ನಾಲ್ಕನೆಯದ್ದು ಒಣ, ನಾಲ್ಕನೆಯದ್ದು ನೀರಸ, ಅದರಲ್ಲಿ ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದೀರಿ ನೀವು. ಅದಲ್ಲ ಅಂತ krishna ಹೇಳೋದು, ಅಥವಾ ಸಂತರ ಹೇಳೋದು, ಉಳಿದವ್ರು ಹೇಳೋದು, ಇದರಲ್ಲಿ ಅಧ್ಯಾತ್ಮದ ವಿಷಯ ಹೇಳೋದ್ರಲ್ಲೇ ಈ ನಾಲ್ಕನೆಯ ಅನುಭವವೂ ಬೇಕಾಗಿದೆ ಅಂತ. ಬೇಕಾಗಿದೆ ಅಂದರೆ ಯಾವತ್ತೋ ಒಂದು ದಿವಸ ಅಂತಲ್ಲ, ನಿತ್ಯ ಬೇಕಾಗಿದೆ ಅಂತ ಹೇಳ್ತಾರೆ ಅವರು. ನಿತ್ಯ ಬೇಕಾಗಿದೆ ಅಂತ ನಮ್ಮ ಗುರುಗಳು ಶ್ರೀರಂಗ ಮಹಾಗುರುಗಳು ಅದನ್ನೇ ಹೇಳ್ತಾ ಇದ್ರು. ಜಾಗೃತ, ಸ್ವಪ್ನ, ಸುಷುಪ್ತಿ, ತುರಿಯ ನಾಲ್ಕು ನಿತ್ಯ ಆಗಬೇಕಾಗಿರೋದು ಅಂತ, ಪ್ರತಿದಿನ ಆಗಬೇಕಾಗಿರೋದು ಅಂತ. ಅಂದರೆ ಪ್ರತಿನಿತ್ಯ ಎಚ್ಚರಿರ್ತೀವಿ, ಪ್ರತಿನಿತ್ಯ ನಿದ್ರೆ ಮಾಡ್ತೀವಿ, ಪ್ರತಿನಿತ್ಯ ಗಾಢ ನಿದ್ರೆಯಲ್ಲೂ ಇರ್ತೀವಲ್ಲ, ಹಾಗೆ ಪ್ರತಿನಿತ್ಯ ಇದೊಂದು ಅನುಭವವೂ ಆಗಬೇಕು ಅಂತ. ಹಾಗೆ ಆಗತ್ತೆ ಆಗ್ತಾ ಇತ್ತು ಅಂತ ಜೀವಿಗಳಿಗೆ ಅಂತ.
ಏನು ಸರ್ ಆ್ಯಕ್ಚುಲಿ ಅದು ನಾಲ್ಕನೇ ಅವಸ್ಥೆ?
ನಾಲ್ಕನೇ ಅವಸ್ಥೆ ಅಂದರೆ ನಿದ್ರೆಯಿಂದ ಮುಂದೆ ಹೋದಾಗ ಇವೆಲ್ಲವೂ ಹೋಗಿ ಮನಸ್ಸು ಎಲ್ಲವೂ ಲೀನ ಆಗಿ, ನಾವು ಪರಮಾತ್ಮ ಅಂತಲೋ ಭಗವಂತ ಅಂತಲೋ ಏನೋ ಒಂದು ಹೇಳ್ತೀವಲ್ಲ, ಅದರಲ್ಲಿ ಲೀನ ಆಗಿ ಇದ್ದು ಬಿಡುತ್ತೆ, ಅದು ಮರ್ಜಾಗಿ ಇದ್ದು ಬಿಡುತ್ತೆ. ಲೀನ ಅಂದರೆ ಅದೇನೆ. ಈ ನಿದ್ರೆಯಲ್ಲೂ ಆ ಅಂಶ ಇದೆ. ನಿದ್ರೆಯಲ್ಲಿ ಮರಿತೀವಿ ಅನ್ನೋದಕ್ಕೆ ಅರ್ಥ ಏನಂದರೆ ಇವೆಲ್ಲವೂ ಅದರಲ್ಲಿ ಲೀನ ಆಗಿಬಿಟ್ಟಿದೆ ಅಂತ, ಅದರಲ್ಲಿ ಮರ್ಜಾಗಿದೆ ಅಂತ. ಇನ್ನೊಂದೇನೆಂದರೆ ನಿದ್ರೆಯಲ್ಲಿ ಒಂದಿಷ್ಟು ಕ್ರಿಯೆಗಳಿವೆ, ಉಸಿರಾಟ ಇವೆ, ಮನಸ್ಸು ಸಂಪೂರ್ಣ ಸ್ತಬ್ಧ ಅಲ್ಲ ನಿದ್ರೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಮನಸ್ಸು ಹೋಗಿ ಮನಸ್ಸಿನ ಹಿಂದಿನ ಸ್ಥಿತಿಗೆ, ಹಿಂದಿನ ಕಂಡೀಷನ್ನಲ್ಲಿ ಹೋಗಿ ನಿಂತ್ಕೊಳ್ಳೋದಿದೆಯಲ್ಲ, ಅದು ನಾಲ್ಕನೆಯದ್ದು ಅಂತ. ಅದನ್ನೇ ಇಷ್ಟಾರು ಶಬ್ದಗಳಲ್ಲಿ ಹೇಳ್ತಾ ಹೋಗಿರೋದು. ಮೋಕ್ಷ, ಕೈವಲ್ಯ, ಇನ್ನೊಂದು ಪರಮಾತ್ಮ ಅನುಭವ ಅಂತೆಲ್ಲ ಹೇಳ್ತಾ ಇರೋದು.
ಸಮಾಧಿ ಸ್ಥಿತಿ, ನಿರ್ವಾಣ,
ಸಮಾಧಿ ಸ್ಥಿತಿ, ನಿರ್ವಾಣ, ಈ ಎಲ್ಲವೂ. ಸಮಾಧಿ ಸ್ಥಿತಿ ಅನ್ನೋದನ್ನು ಯೋಗ ಭಾಳ ಚೆನ್ನಾಗಿ ಹೇಳ್ತು. ಯಮ ನಿಯಮ ಅಂತ ಹೇಳುವಾಗ ಎಂಟನೆಯದ್ದು ಅಂತಂದಾಗ ಸಮಾಧಿ ಸ್ಥಿತಿ ಅಂತ. ಈ ಸಮಾಧಿ ಸ್ಥಿತಿಯನ್ನು ಯೋಗಿಗಳು ನಿತ್ಯ ಅನುಭವಿಸ್ತಾರೆ ಅಂತ. ನಿತ್ಯ ಅನುಭವಿಸ್ತಾರೆ ಅನ್ನೋದಕ್ಕೆ ಅರ್ಥ 24 ಗಂಟೆ ಅನುಭವಿಸ್ತಾರೆ ಅಂತ ಅಲ್ಲ. 24 ಗಂಟೆಯೂ ಸಮಾಧಿ ಸ್ಥಿತಿಯಲ್ಲಿ ಇದ್ದರೆ ಅವನ ಜೀವನ ಮುಗ್ದಿರುತ್ತೆ, ಅವನ ಮೋಕ್ಷ ಸಿಕ್ಕಿಬಿಟ್ಟಿರುತ್ತೆ. ಅದಲ್ಲದೆ ನಮ್ಮಂತೆ ಬದುಕುತ್ತಲೇ ದಿನದ ಒಂದಿಷ್ಟು ಸಮಯದಲ್ಲಿ ಅವರು ಆ ಸಮಾಧಿಯಲ್ಲೂ ಇರ್ತಾರೆ ಅಂತ, ಸಮಾಧಿಯಲ್ಲಿ ಮುಳುಗಿರ್ತಾರೆ ಅಂತ. ಈಗ ರಮಣ ಮಹರ್ಷಿಗಳಂಥವ್ರ ಬದುಕಿನಲ್ಲಿ ಅದನ್ನು ನಾವು ರಾಮಕೃಷ್ಣ ಪರಮಹಂಸರು, ರಮಣ ಮಹರ್ಷಿಗಳ ಬದುಕಿನಲ್ಲಿ ಅದನ್ನು ನೋಡ್ತೀವಿ ಅಂತ. ಅದನ್ನಂತ ಸಮಾಧಿ ಸ್ಥಿತಿಗೆ ಅವ್ರು ಏರಿ ಬಿಡ್ತಾರೆ, ಎಲ್ಲವೂ ಮರೆತೋಗಿರುತ್ತೆ ಅಂತ. ಅದೇನು ಅಂತ ಕೇಳಿದ್ರಲ್ಲ, ಅದನ್ನು ಅದು ಏನು ಅನ್ನೋದು ಅನುಭವಿಸಿಯೇ ಬರಬೇಕು ಅಂತ. ಆದರೆ ಹೀಗಿರುತ್ತೆ, ಅದು ಬಹಳ ಸುಖ ಇರುತ್ತೆ, ಇದೆಲ್ಲವುದನ್ನು ಮೀರಿದ ಸುಖ ಇರುತ್ತೆ, ಇದೆಲ್ಲದನ್ನೂ ಮೀರಿದ ಆನಂದ ಅದರಲ್ಲಿರುತ್ತೆ ಅನ್ನೋ ಅಷ್ಟು ಅಂಶವನ್ನು ಅದನ್ನು ಹೇಳ್ತಾರೆ ಅಂತ.
ಜ್ಞಾನೋದಯ ಅಂದ್ರೂ ಕೂಡ ಅದೇನಾ?
ಅದೇನೆ ಆ ಸಮಯದಲ್ಲಿ ಅದು ಹಂಗಾಗಿರುತ್ತೆ ಅಂತ. ಜ್ಞಾನದೊಳಗೆ ಇದು ಹೋಗಿ ಸೇರ್ಕೊಂಡ್ಬಿಟ್ಟಿರತ್ತೆ ಅದು ಅಂತ. ಅದನ್ನು ಶಂಕರಾಚಾರ್ಯರು ಯೋಗ ತಾರಾವಳಿಲಿ ಭಾಳ ಚೆನ್ನಾಗಿ ಹೇಳ್ತಾರೆ ಅದನ್ನು. ಹಂಗಂದ್ರೆ ಏನು ಅಂತ ಅದು ಅಂತ, ಅದೇನು ಅಂತ ಹೇಳಿ ಅಂತ ಕೇಳಿದರೆ ಅವರು, ಅದು ನಿದ್ರೆಯ ನಿದ್ರೆಯಲ್ಲ, ಅದು ಬದುಕ ಅದು ಬದುಕಲ್ಲ, ಅದು ಮರಣವ ಅದು ಮರಣ ಅಲ್ಲ. ನ ಜೀವಿತಂ ನೋ ಮರಣಂ. ಆ ಸ್ಥಿತಿ ಇದೆಯಲ್ಲ, ಅದರಲ್ಲಿ ನೀನು ನಿನ್ನ ಈ ಭೌತಿಕ ಬದುಕಿದೆ ಅಲ್ಲಿ ಅಂತೂ ಹೇಳೋಕ್ಕಾಗಲ್ಲ, ನೀನು ಸತ್ತೋಗಿದೆಯಾ ಅಂತೂ ಹೇಳೋಕ್ಕಾಗಲ್ಲ ಅದನ್ನ ಅಂತ. ಹಾಗಾಗಿ ಅವರು ನ ಜೀವಿತಂ ನೋ ಮರಣಂ ವಿಚಿತ್ರಂ ಅಂತ ಕರೆದು ಬಿಡ್ತಾರೆ ಅವರು ಅದನ್ನು. ಅದೊಂದು ವಿಚಿತ್ರ ಅಂತ. ಅಂದರೆ ಈ ಎಲ್ಲ ಸಂತರು ಈ ಸಮಾಧಿ ಸ್ಥಿತಿಯನ್ನು ಅನುಭವಿಸಿದವರು ಮಾತನಾಡಿರೋದೆಲ್ಲ ಇದೇ ಭಾಷೆಯಲ್ಲಿದೆ ಅಂತ.
ಅಂದರೆ ಅವ್ರಿಗೂ ಹೇಳಕ್ ಬಂದಿಲ್ಲ ಅಂತ.
ಅದು ಹೇಳೋಕ್ಕಾಗದೇ ಇಲ್ಲಪ್ಪ ಅಂತ.
ಕರೆಕ್ಟ್.
ಅದು ಹೇಳೋಕ್ಕಾಗಲ್ಲ, ಹೋಗು ನೀನು ಗೊತ್ತಾಗತ್ತೆ ನಿನಗೆ ಅಂತ. ಅಲ್ಲೇ ಏನು ಸಮಸ್ಯೆ ಆಗಿದೆ ಅಂತಂದರೆ, ಹೀಗಿರೋದ್ರಿಂದ ನಮಗದು ಕೇಳಿದಾಗ ಹೇಳಿದಾಗ ಅನ್ಸತ್ತೆ, ಆದರೆ ಅಲ್ಲಿ ಹೋಗೋದಕ್ಕೆ ನಾವು ಸಿದ್ಧರಾಗೋದಿಲ್ಲ. ಇಲ್ಲೇ ಎಲ್ಲೋ ಖುಷಿ ಇದೆ ಅನ್ನೋ ಫೀಲ್ ಬರ್ತಾ ಇರುತ್ತೆ ನಮಗೆ. ಅದು ಈ ಮಕ್ಕಳಿಗಿದ್ದ ಹಾಗೆ ಅಂತ. ಈ ಮಕ್ಕಳಿಗೆ ನಿದ್ರೆ ಮಾಡಿಸ್ತೀವಿ ನಾವು, ಮಕ್ಕಳು ನಿದ್ದೆ ಮಾಡಲ್ಲ. ಮಕ್ಕಳು ಅಂದರೆ ಪುಟ್ಟ ಮಗು ಅಲ್ಲ, ಶಿಶು ಅಲ್ಲ. ಶಿಶು ತನ್ನಟಕ್ಕೆ ನಿದ್ದೆಗೆ ಜಾರ್ ಬಿಡುತ್ತೆ, ಅದು ನಿದ್ದೆ ಬಂದಾಗ ಅದಕ್ಕೇನೂ ಇಲ್ಲ ಅಂತ.
ಹೌದು ಹೌದು
ಆದರೆ ಈ ಮಕ್ಕಳು ಆಗಲ್ಲ, ಅವರಿಗೆ ನಿದ್ದೆ ಬರ್ತಾ ಇದ್ರು ಬೇರೆ ಕ್ರಿಯೆಯಲ್ಲಿ ತೊಡಗುತ್ತಾರೆ.
ಹೌದು. ಫೋರ್ಸ್ ಮಾಡ್ಬೇಕು ಅವ್ರಿಗೆ.
ಫೋರ್ಸ್ ಮಾಡಬೇಕು. ಈ ಕಣ್ಣು ಮುಚ್ಚುತ್ತಾ ಇರುತ್ತೆ, ಆದ್ರೂ ಆಟಿಕೆ ಇಟ್ಕೊಂಡು ಕೂತ್ಕೊಂಡಿರ್ತವೆ ಅಂತ ಫೋರ್ಸ್ ಮಾಡ್ತೀವಿ. ಆದರೆ ಬೆಳೆದಂತೆ ನಿದ್ದೆ ಕಡೆಗೆ ಹೋಗ್ಬಿಡ್ತೀವಿ ನಾವು. ಅಂದರೆ ನಿದ್ದೆನ ಯಾರೂ ಮಾಡಿಸ್ಬೇಕಾಗಿಲ್ಲ, ಮಲಗುವಂತ ಯಾರೂ ಒತ್ತಾಯ ಮಾಡಬೇಕಾಗಿಲ್ಲ ಅಂತ. ಯಾಕೆ ಅಂತ ಅಂದರೆ ಮಗುವಿಗೆ ನಿದ್ದೆಯಲ್ಲಿ ಸುಖ ಇದೆ ಅನ್ನೋದು ಅರ್ಥ ಆಗಿಲ್ಲ. ಸ್ವಲ್ಪ ವಿವೇಕ ಬಂದ ಮೇಲೆ ನಮಗೆ ಎಚ್ಚರಕ್ಕಿಂತ ನಿದ್ದೆಯಲ್ಲಿ ಸುಖ ಇದೆ ಅನ್ನೋದು ಗೊತ್ತಾಗಿದೆ ಅಂತ. ಈಗೇನಾಗಿದೆ, ಈ ನಾಲ್ಕನೇ ಅವಸ್ಥೆಯಲ್ಲಿ ಅಷ್ಟು ಸುಖ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಅದಕ್ಕೆ ಹೋಗ್ತಾ ಇಲ್ಲ ಅಂತ.
ಹಾಗೆ ಈ ವೈರಾಗ್ಯ ಅನ್ನೋದ್ರಿಂದ ಹೋದ್ವಿ ನಾವಲ್ಲಿಗೆ. ಈ ವೈರಾಗ್ಯ ಅಂದರೆ ಆ ಸ್ಥಿತಿ, ನಿದ್ರೆಯಲ್ಲೊಂದು ವೈರಾಗ್ಯ ಇದ್ದರೆ ಅದರ ಹಿನ್ನೆಲೆಯಲ್ಲಿ ಅದು ಇನ್ನೂ ಪರಮ ವೈರಾಗ್ಯ ಇರುತ್ತೆ ಅಲ್ಲಿ ಅಂತ. ಆ ಸ್ಥಿತಿ ಇರಬೇಕು ಅಂತ. ಅದರ ಅರ್ಥ ಹೊರಗಡೆ ಬಂದಾಗ ಅಲ್ಲ, ಹೊರಗಡೆ ಬಂದಾಗ ಅಂತಲ್ಲ ಅಂತ. ಈಗ ಹೊರ ಬದುಕು ಅಂತಲೇ ಒಂದಿಲ್ಲ ಅಂತ ಅಲ್ವೇ ಅಲ್ಲ. ಈ krishna ಈ ಭಗವದ್ಗೀತೆ ಅದು ಎಷ್ಟು ವಿಚಿತ್ರವಾಗಿದೆ ಅನ್ನೋದಕ್ಕೆ, ಯಾವುದೋ ಒಂದು ಗುರುಕುಲದಲ್ಲಿ ಯಾವುದೋ ಒಂದು ಕಾಡಲ್ಲಿ ಒಬ್ಬ ಋಷಿ, ಅಂದರೆ ಬದುಕಿನ ಈ ಎಲ್ಲ ನಾವು ಕಟ್ಟಿಕೊಂಡ ಯಾವುದನ್ನು ಕಟ್ಟಿಕೊಳ್ಳದ ಒಬ್ಬ ಪರಮ ವಿರಕ್ತ, ಹಾಗೆ ತಾನು ಬದುಕ್ತೀನಿ ಅಂತ ಅಂದುಕೊಳ್ಳುವವನಿಗೆ ಇದೆಲ್ಲ ನೀರಸ, ಇದು ಬೇಕಾಗಿಲ್ಲ ಅಂತ ಅನ್ನೋದು ಬೇರೆ. ಅಂದರೆ ಅವ್ರು ಯಾವುದನ್ನು ತೊಡಗಿಸ್ಕೊಳ್ಳಲ್ಲ, ಅವ್ರ ಮನೆ ಕಟ್ಟಲ್ಲ, ಅವ್ರ ಮದುವೆ ಮಾಡ್ಕೊಳ್ಳಲ್ಲ, ಅವ್ರು ಯಾವುದು ಸುಖ ಬೇಕಾಗಿಲ್ಲ ಅವರಿಗೆ ಅಂತ ಬದುಕುತ್ತಾರೆ ಅನ್ನೋರ್ದು. ಆದರೆ ಈ krishna ಗೀತೆಯಲ್ಲಿ ಹೇಳೋದು ಹೀಗಲ್ಲ. ಇಷ್ಟೆಲ್ಲ ಹೇಳ್ಕೊಂಡು ಕೊನೆಗೆ ನೀನು ಯುದ್ಧ ಮಾಡು, ನೀ ರಾಜ್ಯ ಪಡ್ಕೋ, ಅದು ನಿನಗೆ ಸೇರಿದ್ದು, ಅದು ನೀ ಪಡ್ಕೋಬೇಕು ಅಂತಲೇ ಹೋಗ್ತಾನಲ್ಲ krishna. ಅಲ್ಲಿದೆ ಬ್ಯಾಲೆನ್ಸು ಅಂತ, ಅಲ್ಲಿದೆ ಬ್ಯಾಲೆನ್ಸು ಅಂತ. ಹಾಗಾಗಿ ಇಲ್ಲಿ ಯಾವ ಶಬ್ದಕ್ಕೂ ಇದನ್ನೆಲ್ಲ ಬಿಟ್ಟು ಅಂತ ಅರ್ಥವೇ ಅಲ್ಲ. ಹಾಗಾಗಿ ಇಂದ್ರಿಯಾರ್ಥಗಳಲ್ಲಿ ವೈರಾಗ್ಯ ಅಂತ ಬಂತಲ್ಲ, ಇಂದ್ರಿಯಗಳ ಯಾವುದೆಲ್ಲ ಇದೆಯೋ ಅದರಲ್ಲೊಂದು ವೈರಾಗ್ಯ ಇರಲಿ ಅಂದರೆ ಹಾಗೆ ಎಲ್ಲವನ್ನ ಬಿಟ್ಟು ಹೋಗುವುದು ಅಂತ ಅಲ್ಲ ಅಂತ. ಈ ಬ್ಯಾಲೆನ್ಸ್ ಅಂತ, ಎಷ್ಟು ಅಷ್ಟು ಅಂತ. ಎಷ್ಟು ಅಂಟಬೇಕು ಅಂದರೆ ಬಿಡೋದಕ್ಕೆ ಬರುವಷ್ಟು ಅಂಟಬೇಕು ಅಂತ. ನಾ ಹಿಂದೂ ಬಂದಿತ್ತು, ರಾಮಭದ್ರಾಚಾರ್ಯ ಹೇಳಿದರು, ಕುರ್ಚಿಯಲ್ಲಿ ಕೂರುವಾಗ ಎಷ್ಟು ಚೆನ್ನಾಗಿರೋ ಸೋಫಾ ಆದ್ರೂ ಹೋದಪ್ಪ ಖುಷಿ ಇರುತ್ತೆ. ಆದರೆ ಅದಕ್ಕೆ ಸೋಫಾದಲ್ಲಿ ಹೇಗೆ, ಸೋಫಾ ಹೇಗಿರಬೇಕು ಅಂತಂದರೆ ನಿನಗೆ ಬೇಕು ಅಂತ ಅನಿಸಿದಾಗ ಏಳೋದಕ್ಕೆ ಬರುವಂತೆ ಸೋಫಾ ಇರಬೇಕು, ಕುರ್ಚಿ ಇರಬೇಕು. ಅಂಟ್ಕೊಂಡ್ಬಿಟ್ರೆ ಅದು ನೀನು ಎಷ್ಟು ಸಾವಿರ ರೂಪಾಯಿ ಕೊಟ್ಟರು ನೀನು ಆ ಸೋಫಾ ತಗೊಂಡೋಗಿ ಎಸಿತೀಯ, ಕೂತ್ ಕೂಡಲೇ ಅಂಟ್ಕೊಂಡೇ ಇರುತ್ತೆ, ನಿನಗೆ ಏಳೋದಕ್ಕೆ ಆಗೋದಿಲ್ಲ ಅಂತಂದರೆ ಅದು ಸುಖವಲ್ಲ ಅಂತ.
ಕರೆಕ್ಟ್.
ಹಾಗಾಗಿ ಕೂರುವ ಕುರ್ಚಿಯೋ ಸೋಫಕ್ಕೋ ಅದು ಅಂಟ್ಕೊಳ್ಳುತ್ತೆ ಅಂದರೆ ಅದು ಸುಖ ಅಲ್ಲ ಅಂತ. ಇಷ್ಟೇ ಇಲ್ಲೊಂದು ಒಂದು ಬ್ಯಾಲೆನ್ಸ್ ಇದೆ ಅಂತ. ಹಾಗಾಗಿ ವೈರಾಗ್ಯ ಅಂತಂದಾಗ, ಇಂದ್ರಿಯಾರ್ಥಗಳಲ್ಲಿ ವೈರಾಗ್ಯ ಅಂತಂದಾಗ ಎಲ್ಲ ಬಿಡು ಅಂತಲ್ಲ, ಆದರೆ ಹೇಗೆ ಅದನ್ನು ಅನುಭವಿಸ್ತೀವೋ ಹಾಗೆ ಅದಿಲ್ಲದೆ ಇರೋದಕ್ಕೂ ಬರಬೇಕು ಅಂತ. ಹಾಗಾಗಿ ಇಂದ್ರಿಯಾರ್ಥೇಶು ವೈರಾಗ್ಯಂ, ವಿರಾಗ ಇರಬೇಕು ಅಂತ. ರಾಗ ಅನ್ನುವ ಶಬ್ದಕ್ಕೆ ಅದು, ರಾಗ ಅನ್ನುವ ಶಬ್ದಕ್ಕೆ ಅಂಟು ಅಂತಲೇ ಅರ್ಥ.
Okay okay.
ವಿರಾಗ ಅಂದರೆ ಅಂಟಿಲ್ಲದೆ ಇರೋದು ಅಂತ, ಅದನ್ನು ಅನುಭವಿಸಲೇಬಾರದು ಅನ್ನೋ ಅರ್ಥ ಅಲ್ಲ. ಇನ್ನೊಂದು ಅನಹಂಕಾರ ಅಂತ ಹೇಳ್ತಾನೆ, ಇಂದ್ರಿಯಾರ್ಥೇಶು ವೈರಾಗ್ಯಂ ಅನಹಂಕಾರ ಏವಚ ಅಂತ, ಅಹಂಕಾರ ಇಲ್ಲದೆ ಇರೋದು ಅಂತ. ಮೊದಲ ಆರಂಭದಲ್ಲಿ ಹೇಳ್ದ ಅಮಾನಿತ್ವಂ ಅಂತ ಒಂದು ಹೇಳ್ದ, ಅದಕ್ಕಿಂತ ಸ್ವಲ್ಪ ಭಿನ್ನ ಇದು. ಅಮಾನಿತ್ವ ಅಂತ ಹೇಳುವಾಗ ನಾವು ಕನ್ನಡದ ಅಹಂಕಾರ, ಕನ್ನಡದಲ್ಲಿ ಬಳಸ್ತೀವಲ್ಲ ಅಹಂಕಾರ ಅಥವಾ ಆ ಥರದ್ದು ಹೇಳಿದ್ವಲ್ಲ, ಅದು ದುರಭಿಮಾನ ಅನ್ನೋ ಅರ್ಥದಲ್ಲಿ. ಇಲ್ಲಿ ಅಹಂಕಾರ ಅಂತಂದಾಗ ನಾನು ನಾನು ನನ್ನದು ಅನ್ನುವ ಭಾವ ಇದೆಯಲ್ಲ, ನಾನು ಮಾಡಿದೆ ನಾನು ಮಾಡ್ತೀನಿ ಅನ್ನುವ ಅಂಶ ಇದೆಯಲ್ಲ, ಅದು ಕಾಣಿಸ್ಕೊಳ್ಳುತ್ತೆ, ಅದು ಇರಬಾರ್ದು ಅಂತ. ಹಾಗಾಗಿ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ ಅಂಶಗಳ ಜೊತೆಗೆ ಇವುಗಳಷ್ಟು ಇರಬೇಕು ಅಂತ, ಇಷ್ಟು ಗುಣಗಳು ಅದಕ್ಕೆ ಇರಬೇಕು, ಇವುಗಳು ಜ್ಞಾನ ಅಂತ. ಈತ ಜ್ಞಾನಮಿತಿ ಪ್ರೋಕ್ತಮ್ ಅಂತ ಕೊನೆಗೆ ಹೇಳ್ತಾನೆ. ಇವುಗಳು ಜ್ಞಾನ ಅನ್ನುವ ಪಟ್ಟಿಯಲ್ಲಿ ಸೇರ್ಕೊಳ್ಳುತ್ತೆ ಅಂತ. ಇನ್ನೊಂದು ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷಾನುದರ್ಶನಂ ಅಂತ. ಜನ್ಮ, ಮೃತ್ಯು, ಜರ, ರೋಗ ಅಂತ, ಹುಟ್ಟು, ಸಾವು, ಮುಪ್ಪು, ವೃದ್ಧಾಪ್ಯ ಮತ್ತು ರೋಗ, ಇವುಗಳಲ್ಲಿ ದುಃಖ ಮತ್ತು ದೋಷ, ದುಃಖ ಎನ್ನುವ ದೋಷ ಅಥವಾ ದುಃಖ ಅಥವಾ ದೋಷ, ಇವುಗಳನ್ನು ನೋಡಬೇಕು ಅಂತ, ಇವುಗಳಲ್ಲಿ ದೋಷ ಇದೆ ಅನ್ನೋದನ್ನು ನೋಡಬೇಕು ಅಂತ ಹೇಳ್ತಾನೆ. ಈಗ ಸಾವು ಅನ್ನೋದರಲ್ಲಿ ಅದು ದುಃಖ ಅನ್ನೋದು ಗೊತ್ತು ನಮಗೆ, ಸಾವು ದುಃಖ ಅಂತ ಗೊತ್ತು. ಮುಪ್ಪು ದುಃಖವೇ, ಮುಪ್ಪು ದುಃಖವೇ, ವೃದ್ಧಾಪ್ಯ, ರೋಗ ಅಂತೂ ದುಃಖವೇ. ಹುಟ್ಟು ಇದೆಯಲ್ಲ, ಹುಟ್ಟನ್ನು ದುಃಖ ಅಂತ ನೋಡೋದಿಲ್ಲ ನಾವು ಅಂತ, ಹುಟ್ಟನ್ನು ಸಂಭ್ರಮಿಸ್ತೀವಿ ನಾವು. ಆದರೆ ಇವುಗಳೆಲ್ಲದರಲ್ಲೂ ದುಃಖ ಇದೆ ಅಂತ, ದುಃಖ ಎನ್ನುವ ದೋಷ ಇದೆ ಅಂತ. ಅಂದರೆ ಇವೆಲ್ಲವೂ ದುಃಖವಿಲ್ಲದ್ದಲ್ಲ ಅಂತ. ಎನ್ನ ದುಃಖೇನ ಸಂಭಿನ್ನಂ ಅಂತಂದರೆ ದುಃಖದ ಸೇರುವಿಕೆ ಇಲ್ಲದೆ ಇರೋದಲ್ಲ, ಮಿಶ್ರಣ ಇದು. ಸುಖ ದುಃಖಗಳು ಸೇರಿವೆ ಇವೆಲ್ಲದರಲ್ಲೂ. ಇವಾಗ ಮರಣದಲ್ಲೂ ಹಾಗೆ ಇರ್ಬೋದು ಅಂತ. ಮರಣ ನಾವು ದುಃಖ ಅಂತ ಅಂದ್ಕೊಂಡ್ರು ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಮರಣ ಬೇಕು ಅಂತ ಅನ್ನಿಸಬಹುದು, ಸಾಕು ಅಂತ ಅನ್ನಿಸ್ಬೋದು ಬದುಕು. ಈಗ ಯಾವುದೋ ಒಂದು ಮಹಾರೋಗಗಳೋ ಇನ್ನೊಂದೋ ಬಂದಾಗ ಸಾವು ಬರಲಿ ಅಂತ ಬಯಸ್ತಾ ಇರ್ತಾರೆ ಅವರು. ದಯಾಮರಣ ಅನ್ನೋದೊಂದು ದೊಡ್ಡ ಚರ್ಚೆಯ ವಿಷಯ. ಅವನಿಗೆ ಅಪೇಕ್ಷೆ ಇದ್ದರೆ, ಅವನ ಸಮಸ್ಯೆಯಲ್ಲಿದ್ದರೆ ದಯಾಮರಣ ಕೊಡಬೇಕು ಅಂತ ಇವತ್ತು ಎಷ್ಟೋ ದೇಶಗಳು ಒಪ್ಪಿವೆ, ಹೆಚ್ಚಿನ ದೇಶಗಳು ಒಪ್ಪಿಲ್ಲ.
ಹೌದು.
ಅದನ್ನು ಆತ್ಮಹತ್ಯೆ ಅಂತ ಕರೀತಾರೆ ಅದನ್ನು. ಅದರ ಅರ್ಥ ಏನಂದರೆ ಅವನಿಗೆ ಈ ಜೀವನ ಸಾಕು ಅಂತ ಅನ್ನಿಸಿದೆ ಅಂತ. ಇದು ಹಲವು ಸಂದರ್ಭದಲ್ಲಿ ಅನ್ನಿಸಬಹುದು. ಹಲವು ಸಂದರ್ಭದಲ್ಲಿ ಹೇಗೆ ಅಂತ ಅಂದರೆ, ರೋಗವೋ ಕಷ್ಟವೋ ನಷ್ಟವೋ ಬಂದೇ ಇದು ಅನ್ನಿಸ್ಬೇಕು ಅಂತ ಇಲ್ಲ, ಬದುಕಿದ್ದು ಸಾಕು ಅಂತ ಒಬ್ಬನಿಗೆ ಅನ್ನಿಸಬಹುದು ಅಂತ. ಹಾಗೆ ಅನ್ನಿಸಿ ಜೀವಂತ ಸಮಾಧಿ ಆಗೋದು ಅಂತೆಲ್ಲ ಇರುತ್ತೆ ನೋಡಿ. ಸಂತರ ಬದುಕಿನಲ್ಲಿ ನಾವು ಕೇಳ್ತೀವಿ, ಹಲವು ಸಂತರ ಬದುಕಿನಲ್ಲಿ ಜೀವಂತ ಸಮಾಧಿ ಅಂತ. ಆ ಜೀವಂತ ಸಮಾಧಿ ಅನ್ನೋದು ಅದು ಕೇಳಿದರೆ ಭಯ ಆಗತ್ತೆ ನಮಗೆ. ಅವರು ಕುತ್ಕೊಳ್ತಾರೆ, ಒಂದು ಇದನ್ನು ತೆಗೆದಿರ್ತಾರೆ ನೆಲದಲ್ಲಿ, ಅಲ್ಲೋಗಿ ಕುಳಿತುಕೊಳ್ತಾರೆ, ಸುತ್ತ ಮಣ್ಣು ಹಾಕಿ ತುಂಬುತ್ತಾ ಬರ್ತಾರೆ, ತುಂಬುತ್ತಾ ಬರ್ತಾರೆ. ಇವತ್ತು ಕಾನೂನಿಗೆ ವಿರುದ್ಧ ಆಗಿದೆ ಅದು. ತುಂಬುತ್ತಾ ಬರ್ತಾರೆ, ಹಾಗೆ ಮುಚ್ಚಿಬಿಡ್ತಾರೆ ಅಂತ. ಇದು ಜೀವಂತ ಸಮಾಧಿ ಅಂತ. ಇದು ಎಷ್ಟೋ ಜನರ ಜೀವಂತ ಸಮಾಧಿ ಅನ್ನೋದನ್ನು ನಾವು ಭಾರತದ ಉದ್ದಗಲದಲ್ಲಿ ಓಡಾಡಿದರೆ ಅದು ಎಷ್ಟೋ ಸಂತರ ಜೀವಂತ ಸಮಾಧಿಗಳ ಕತೆ ಹೇಳ್ತಾರೆ.
ಮೊನ್ನೆ ತಾನೇ ಒಂದು ಬೆಳಗಾಂನ ಒಬ್ಬರು ಸಂತರು ಸಲ್ಲೇಖನ ವ್ರತ ಮಾಡಿ, ಜೈನ ಮುನಿ ಅವ್ರದ್ದು.
ಸಲ್ಲೇಖನ ವ್ರತ ಜೈನರು ಮಾತ್ರ ಉಳಿಸ್ಕೊಂಡಿದ್ದಾರೆ ಈಗ ಅದನ್ನು. ಸಲ್ಲೇಖನ ವ್ರತ ಬಹಳ ಜನ ಮಾಡ್ತಾರೆ ಈಗಲೂ. ಅಂದರೆ ಬಹಳ ಜನ ಅಂದರೆ ಸಾವಿರಾರು ಅಂತ ಅರ್ಥ ಅಲ್ಲ, ವರ್ಷಕ್ಕೊಬ್ಬರೋ ಇಬ್ಬರೋ ಮೂರು ಜನವೋ ಪುರುಷರು ಸ್ತ್ರೀಯರು ಎಲ್ಲರೂ ಮಾಡ್ತಾರೆ ಸಲ್ಲೇಖನ. ಸಲ್ಲೇಖನ ಅನ್ನೋದು ಹಾಗೆ ನಿತ್ಯ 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 ಆಹಾರ ಬಿಡ್ತಾ ಹೋಗಿ ಅವರು ಇದು ಮಾಡ್ಕೊಂಡು ಹೋಗೋದಲ್ಲ. ಇದರ ಅರ್ಥ ಏನಂದರೆ, ಅವರುಗಳಿಗೆ ಜೀವನ ಸಾಕು ಅಂತ ಅನ್ನಿಸಿರೋದು ಕಷ್ಟ ಬಂದಲ್ಲ, ನಷ್ಟ ಬಂದಲ್ಲ, ಸಹಿಸಲಾಗದ ನೋವಿಗಲ್ಲ, ಅದು ಮಾನಸಿಕವೋ ದೈಹಿಕವೋ ನೋವಿಗಲ್ಲ, ಸಾಕು ಈ ಜೀವನ ಅಂತ ಅನ್ನಿಸಿದೆಯಲ್ಲ ಅದು ಅಂತ. ಅದು ಯಾಕೆ ಅನ್ಸತ್ತೆ ಅಂತಂದರೆ, ಅಲ್ಲಿವಾಗ ಆ ಮೃತ್ಯುವಿನಲ್ಲಿ ದೋಷ ಕಂಡಿದ್ದಾರೆ ಅವರು ಅಂತ. ಮೃತ್ಯುವಿನಲ್ಲಿ ಅವರು ದೋಷ ಕಂಡಿದ್ದಾರೆ, ಆದರೆ ಮೃತ್ಯುವನ್ನು ಬಯಸಲೂ ಇದ್ದಾರೆ ಅವರು ಅಂತ. ನಾನು ಹೇಳೋದಕ್ಕೆ ಹೊರಟಿದ್ದದು ಅಂತ. ಈ ಅವನು ಕೊಟ್ಟ ಪಟ್ಟಿಯಲ್ಲಿ ಹುಟ್ಟು, ಸಾವು, ಮುಪ್ಪು ಮತ್ತು ರೋಗಗಳಲ್ಲಿ ಇವುಗಳೆಲ್ಲ ದೋಷ ಗೊತ್ತಾಗತ್ತಲ್ಲ ನಮಗೆ ಅಂತಂದರೆ ಗೊತ್ತಾಗಲ್ಲ ಅಂತ. ಈಗ ಮರಣವನ್ನು ಬಯಸ್ತಾ ಇದ್ದಾರೆ ಇವರು, ಮರಣವನ್ನು ಬಯಸ್ತಾ ಇದ್ದಾರೆ. ಬಯಸೋದು ಒಂದು ಕ್ರಿಯೆ ಇದೆ ಅಂತ, ಬಯಸುವಿಕೆ ಇದು ಇದು ಬೇಡ, ಇಷ್ಟು ಸಾಕು ಅನ್ನುವ ಅಂಶ ಇದೆ ಅಂತ. ಇವುಗಳಲ್ಲಿರುವ ಈ ದೋಷಗಳನ್ನು ಕಂಡಾಗ ಇದರ ಮುಂದಿನದಕ್ಕೆ ಹೋಗ್ತೀವಿ ನಾವು, ಇದನ್ನು ಅಲ್ಲಿಗೆ ಸಾಕು ಮಾಡ್ತೀವಿ, ಹುಟ್ಟು ಸಾವುಗಳ ಚಕ್ರವನ್ನು ಬಿಡಿಸ್ಕೊಳ್ಬೇಕು ಅಂತ ಹೊರಡ್ತೀವಿ ಅಂತ ಅನ್ನೋದಿದೆಯಲ್ಲ, ಇದೆಲ್ಲ ಅದೇನೆ ಸಲ್ಲೇಖನವೋ ಅಥವಾ ಜೀವಂತ ಸಮಾಧಿ ಆಗೋದು, ಇವೆಲ್ಲ ಈ ಪ್ರಕ್ರಿಯೆಗಳು ಅಂತ. ಹಾಗಾಗಿ ಇದರ ದೋಷಗಳ ಅನುದರ್ಶನ ಇರಬೇಕು ಅಂತ. ಇದನ್ನ ಯಾಕೆ ಇನ್ನೂ ಎತ್ತಿ ಆಡ್ತಾನೆ ಅಂತ, ಇದರಲ್ಲಿ ಏನು ವಿಶೇಷ ಇದೆ ಅಂದರೆ, ಇದರಲ್ಲಿ ಹೇಳಬೇಕಾದ್ದೇನಿದೆ, ಇದು ಗೊತ್ತಿರೋದೇ ಅಲ್ವಾ ಅಂತ ಅಂದರೆ, ಇದು ನಮ್ಗೆ ಗಟ್ಟಿಯಾಗಿ ನಿಂತಿಲ್ಲ ಮನಸ್ಸಲ್ಲಿ ಅಂತ. ಅಂದರೆ ನಿರಂತರವಾಗಿ ಬದುಕಬೇಕು ಅಂತ ಅಂದ್ಕೊಂಡೇ ಇರ್ತೀವಿ, ಸಾವು ಬರಬಾರದು ಅಂತಲೇ, ಉಸಿರು ನಿಲ್ಬಾರದು ಅಂತಲೇ, ಈ ಜೀವನ ಹೀಗೇ ಇದ್ಬಿಡ್ಲಿ ಅಂತಲೇ ಅಂದ್ಕೊಳ್ತಾ ಇರ್ತೀವಿ ನಾವು ಅಂತ. ಅದಕ್ಕೆ ಕಾರಣ ಏನು ಅಂದರೆ, ಇದು ದುಃಖ, ಇದು ದೋಷ ಅನ್ನೋದು ಬಹಳ ಗಟ್ಟಿಯಾಗಿ ಕೂತಿಲ್ಲ. ಅದೊಂಥರ ಗಾಳಿ ಥರ ಹೀಗೆ ಬಂದು ಹೀಗೆ ಹೋಗ್ಬಿಡುತ್ತೆ. ಒಂದ್ಸಲ ಅನ್ಸತ್ತೆ, ಮತ್ತೊಂದ್ಸಲ ಅನ್ಸಲ್ಲ ಅನ್ನೋ ಥರ ಇರುತ್ತೆ. ಪ್ರತಿನಿತ್ಯ ಅನ್ಸಲ್ಲ. ಅದು ಬೇಕು ಅಂತ. ಇಲ್ಲ, ಇದಲ್ಲ, ಇದು ಇದು ದುಃಖ, ಇದು ಇದು ಸುಖ ಅಲ್ಲ, ಇದು ಆನಂದ ಅಲ್ಲ ಅನ್ನೋದು ಬೇಕು. ನಾವು ಇದರಲ್ಲೇ ಆನಂದ ಕಾಣ್ತಾ ಹೋಗ್ಬಿಡ್ತೀವಿ. ಅಂದರೆ ಆನಂದ ಅಂತ ಅಂದ್ಕೊಂಡು ಅದರಲ್ಲೇ ಆನಂದವನ್ನು ಅನುಭವಿಸೋದಕ್ಕೆ ಹೊರಡ್ತೀವಿ, ಸಿಗತ್ತೆ ಸಿಗಲ್ಲ ಅಂತಲ್ಲ ಅಂತ. ಹಾಗಾಗಿ ಈ ಅರಿವಿದೆಯಲ್ಲ, ಇದು ದೃಢವಾಗಿರಬೇಕು, ಗಟ್ಟಿಯಾಗಿರಬೇಕು ಅಂತಂದಾಗ ಅದು ಕಾಣ್ತಾ ಇರಬೇಕು, ಅದನ್ನು ನೋಡ್ತಾ ಇರಬೇಕು, ಭಾವಿಸ್ತಾ ಇರಬೇಕು ಅಂತ. ಇದು ಜ್ಞಾನ ಅನ್ನೋದಕ್ಕೆ ಸೇರ್ಕೊಳ್ಳುತ್ತೆ ಅಂತ. ಇದಾಗದೇ ಇದ್ದರೆ, ಇದು ಇದು ದುಃಖ, ಇದು ದೋಷ ಅಂತ ಅನ್ನಿಸದೇ ಇದ್ದರೆ ಜ್ಞಾನದ ಕಡೆ ಹೊರಳೋದೇ ಇಲ್ಲ ಅಂತ. ಅಂದರೆ ಏನನ್ನು ಅರ್ಥ ಮಾಡ್ಕೊಳ್ಬೇಕು, ಕ್ಷೇತ್ರಜ್ಞನ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಕ್ಷೇತ್ರಜ್ಞನ ಅನುಭವ ಆಗಬೇಕಲ್ಲ, ಅದಕ್ಕೆ ಹೊರಡೋದೇ ಇಲ್ಲ ಅಂತ, ಇಲ್ಲೇ ಕುಳಿತುಕೊಂಡ್ಬಿಡ್ತಾನೆ ಅಂತ.
ನಾವು ಮೊನ್ನೆ ನಾನು ನಿಮ್ಗೆ ಹೇಳಿದಾಗೆ ಒಬ್ಬ ಬೌದ್ಧ ಸನ್ಯಾಸಿಯ ಸಂದರ್ಶನ ಮಾಡಿದಾಗ ಬುದ್ಧನ ಕಥೆಯಲ್ಲಿ ನಮಗೆ ಬರೋ ಹಾಗೆ ಆತ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಿರ್ತಾನೆ. ಒಂದಿನ ಹೊರಗಡೆ ಹೋದಾಗ ಆತನಿಗೆ ಕಾಣೋದಿದೆ, ನೀವು ಹೇಳಿದ್ದೆ, ಆತನಿಗೆ ಮುಪ್ಪು, ಸಾವು, ದುಃಖ, ರೋಗ ಇದೆಲ್ಲವೂ ಅವನಿಗೆ ಮುಖಾಮುಖಿ ಆದಾಗ ಬಹುಶಃ ಆತನಿಗೆ ದೋಷ ಅನ್ನೋದು ಗೊತ್ತಾಯ್ತು ಅನ್ಸುತ್ತೆ. ಸೊ ಅಲ್ಲಿಂದ ಎದ್ದು ಹೊರಡ್ತಾನೆ.
ಎದ್ದು ಹೊರಡ್ತಾನೆ ಅವನು.
ಸೊ
ಭಾಳ ಚೆನ್ನಾಗಿದೆ ಅದು. ಈ ಮೂರರಲ್ಲಿ ದೋಷ ನೀವು ಕಾಣಿಸಿ ಎದ್ದು ಹೊರಟಿದ್ದು. ಬುದ್ಧನ ಕಥೆಯಲ್ಲಿ ಬರೋದೇ ಏನಂದರೆ, ಒಬ್ಬ ವೃದ್ಧನನ್ನು ನೋಡ್ತಾನೆ, ಒಬ್ಬ ರೋಗಿಯನ್ನು ನೋಡ್ತಾನೆ, ಒಂದು ಶವವನ್ನು ನೋಡ್ತಾನೆ. ಆ ಮೂರನ್ನು ನೋಡಿದಾಗ ಅವನಿಗೆ ವೈರಾಗ್ಯ ಬಂತು ಅಂತ ಕಥೆ ಇರೋದು. ಅದಾಗಬಾರ್ದು ಅಂತ ಶುದ್ಧೋಧನ ಪ್ರಯತ್ನ ಪಟ್ಟಿದ್ದ ಅಂತ ಕೂಡ ಕಥೆ ಇದೆ.
ಹೌದು.
ಅಂದರೆ ಅವನಿಗೆ ವೈರಾಗ್ಯ ಇದೆ ಅಂತ ಭವಿಷ್ಯ ಹೇಳಿದ್ರು, ಹಾಗಾಗಿ ವೈರಾಗ್ಯ ಯಾವುದರಿಂದೆಲ್ಲ ಬರ್ಬೋದೋ ಅದೆಲ್ಲ ಕಾಣದೇ ಇದ್ದಂಗೆ ಮಾಡಿದ್ದ ಅಂತ. ಅಂದರೆ ಎಲ್ಲ ಕಡೆ ಸುಖವೇ ಇದೆ ಅಂತ ಒಂದು ಭ್ರಮಾತ್ಮಕ ಲೋಕವನ್ನು ಸೃಷ್ಟಿಸೋದಕ್ಕೆ ಶುದ್ಧೋಧನ ಹೊರಟಿದ್ದ. ಈ ಶುದ್ಧೋಧನ ನಾವೆಲ್ಲ ಆಗಿರ್ತೀವಿ, ನಾವು ಈಗೊಂದು ಭ್ರಮೆ ಸೃಷ್ಟಿಸ್ಕೊಳ್ತಾ ಇರ್ತೀವಿ. ಅದನ್ನು ಮೀರಿ ಅವನಿಗೆ ಕಂಡಾಗ ಅವನು ಹೊರಟು ಬಿಟ್ಟ ಅಂತ. ಅಂದರೆ ಆ ದೋಷ ದರ್ಶನ ಆಯಿತು ಅವನಿಗಲ್ಲಿ ಅಂತ.
ಇದು ದೋಷ ಅಂತ ಅದ್ರ ಮೇಲ್ನೋಟಕ್ಕೆ ಒಪ್ಕೊಳ್ಳೋದು ತುಂಬ ಕಷ್ಟ. ನೀವು ಹೇಳಿದಾಗ ಕೂಡ ಹುಟ್ಟೂನು ದೋಷ ಅಂತ ಒಪ್ಕೊಳ್ಳೋದು ಕಷ್ಟ, ಸಾವನ್ನು ದೋಷ ಅಂತ ಒಪ್ಕೊಳ್ಳೋದು ಕಷ್ಟ, ಮುಪ್ಪು ಮತ್ತು ರೋಗವನ್ನು ಮಾತ್ರ ದೋಷ ಅಂತ ಒಪ್ಕೊಳ್ಳೋಕ್ಕೆ ನಮಗೆ ರೆಡಿ ಇರ್ತೀವಿ.
ಹೌದೌದು,
ಅಂದರೆ ಈ ದೋಷ ಅಂತ ಒಪ್ಕೊಳ್ಳೋದು ಅಂದರೆ ದೋಷ ಅಂತ ಒಪ್ಕೊಂಡಾಗ ಅಥವಾ ಇದ್ರಲ್ಲೇನೋ ಕೊರತೆ ಇದೆ ಅಂತ ಒಪ್ಕೊಂಡಾಗ ಇದ್ರ ಮೀರಿದ್ದೇನೋ ಒಂದು ಹುಡುಕಾಟ ನಡೆಯುತ್ತೆ.
ಹುಡುಕಾಟ ನಡೆಯುತ್ತೆ.
ಇಲ್ಲಾಂದರೆ ಇದರಲ್ಲೇ ನಾವು will be happy, ಇದೇ ಕರೆಕ್ಟು, ಇದೇ ಪರ್ಮನೆಂಟು ಅಥವಾ ಇದೇ ಅಲ್ಟಿಮೇಟ್ ಅನ್ಕೊಂಡ್ಬಿಟ್ಟಿರ್ತೀವಿ.
ಹೌದು ಹೌದು.
ಸೊ ಆ ದೃಷ್ಟಿಯಿಂದ ಇದನ್ನು ನೋಡ್ಬೇಕು ನಾವು ಅಂತ krishna ಹೇಳ್ತಾನೆ. ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗದ ಮತ್ತೊಂದು ಸಂಚಿಕೆನ ನೋಡಿದ್ವಿ. ಇನ್ನೊಂದಷ್ಟು ವಿಶದೀಕರಿಸ್ತಾ ಹೋಗ್ತಾನೆ krishna. ಕ್ಷೇತ್ರ ಕ್ಷೇತ್ರಜ್ಞನನ್ನು ಅರ್ಥ ಮಾಡ್ಕೊಳ್ಳೋದ್ರ ಬಗ್ಗೆ, ಇರಬೇಕಾದ ಗುಣಗಳ ಬಗ್ಗೆ ಸಾಕಷ್ಟು ವಿಸ್ತೃತವಾಗಿ ತಿಳಿಸಿದರು. ಸರ್, ತುಂಬ ತುಂಬ ಧನ್ಯವಾದ ನಿಮಗೆ. Thank you very much. So ಸ್ನೇಹಿತರೆ, ಇದು secrets of Mahabharata ಅಂದರೆ ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದ ಗೀತ ಪರ್ವ, ಆ ಒಂದು ಪರ್ವದ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಈ ಅಧ್ಯಾಯದ ಮತ್ತೊಂದು ಸಂಚಿಕೆನ ನೀವು ನೋಡಿದ್ರಿ. ಇದು ಕೂಡ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಯಥಾ ಪ್ರಕಾರ ಹೇಳೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮಾಡಿಲ್ಲ ಅಂತಂದರೆ ಫ್ರೀ ಆಗಿರುತ್ತೆ ಅದು. ಮತ್ತು ಇದನ್ನು ಶೇರ್ ಮಾಡಿ ಮತ್ತು ಕಮೆಂಟ್ಗಳನ್ನ ಮಾಡಿ, ಪ್ರಶ್ನೆಗಳಿದ್ದರೆ ಪ್ರಶ್ನೆಗಳನ್ನ ಕೂಡ ಕೇಳಿ. 300ನೇ ಎಪಿಸೋಡ್ಗೆ ನಾವು ಬಹುಶಃ ಒಂದು ಪ್ರಶ್ನೋತ್ತರ ಮಾಲಿಕೆಯನ್ನು ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.